ಅದು ನಮ್ಮ ನಂಬರ್ ಇರ್ಬೇಡ, ಏನು ಮಾಡ್ದ?
ಏನ್ ನಂಬರ್ ಕೊಟ್ಟಿದಿ?
ಹಚ್ಚಿರತ್ರಲ್ಲ, ಎತ್ತೆ ಇರತ್ತ ನೀವು.
ನಿನ್ಗ ಎರಡ್ ಸಲ ಹಚ್ಚಿನಿ, ಎತ್ತಲಿಲ್ಲ ನೀ.
ನಾ ಏನ್ ಇರ್ತಾನೋ ಏನು ನನಗೆ ಗೊತ್ತಿಲ್ಲ.
ತಗೋರಿ ಒಂದು ಕೈ, ಒಂದು ಕೈ.
ಮಗ್ಳಾಗ್ಯಾರ ಅವ್ರ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಸೂಪರಾಗಿದ್ದೀನಿ. ನೋಡಿ, ಇಲ್ಲಿ ನಮ್ಮ ಆಶ್ರಮದಲ್ಲಿ ಮುನ್ಯಾಳದಿಂದ ಎಷ್ಟೊಂದು ಜನ ಅಂದರೆ ನಾಲ್ಕು ಜನ ಬಂದಿದ್ದಾರೆ. ಏನೆಲ್ಲ ಅಡುಗೆ ತಂದಿದ್ದಾರೆ. ಎಲ್ಲರೂ ಕೂಡಿ ಊಟ ಮಾಡೋಣ ಬನ್ನಿ. ನೀವು ನಾವೆಲ್ಲರೂ ಕೂಡಿ ಬರ್ರಿ, ಎಲ್ಲರೂ ಊಟ ಮಾಡೋಣ. ಈಗ ಮಧ್ಯಾಹ್ನ 2 ಗಂಟೆ ಅಂದರೆ 3 ಗಂಟೆ ಆಗಿದೆ. ಬರ್ರಿ. ಮತ್ತು ಆಣದಿನಿಂದ ಒಬ್ಬ ಅಜ್ಜ ಬಂದಿದ್ದಾರೆ. ಒಬ್ಬ ಅಜ್ಜ
ಹಾದಿ ಬುತ್ತಿ ಮಾ ಬಾಜೂರಿ.
ಅಲ್ರಿ, ನೀವು ಮುಂಜಾನೆ ಫೋನ್ ಹಚ್ಚಿ ಬರ್ತಾನ ಅಂತ ಹೇಳಿ ನಮ್ಗೆ ಒಮ್ಮೆ.
ಮತ್ತು ಮುನ್ಯಾಳದವರು ಇಲ್ಲಿ ನಿಂತಿದ್ದಾರಲ್ಲ, ಅವರು ಎಲ್ಲ ಮುನ್ಯಾಳದವರು. ಅಲ್ಲಿ ಒಲೆ ಮುಂದೆ ಕೂತಿದ್ದಾರಲ್ಲ, ಅವರು ಮುನ್ಯಾಳದವರು. ಇವರು ನಮ್ಮ ಅಪ್ಪಾಜಿ ಊಟ ಮಾಡ್ತಾ ಇದ್ದಾರೆ. ಬರ್ರಿ, ಎಲ್ಲರೂ ಊಟ ಮಾಡೋಣ.
ಊಟ ಮಾಡೋಣ ಕರೀಲ್ಲ, ಮತ್ತೆ ಯಾರು ಕರೆಯವಲ್ರಿ. ಜಗಳ ಹತ್ತೈತಿ ಒಟ್ಟು ಕೈಗೆ ಬಾಯಿಗೆ.
ನೋಡ್ರಿ ಇಲ್ಲಿ.
ಬರ್ರಿ, ಊಟ ಮಾಡೋಣ ಅಂತ ಕರೆಯವಲ್ರಿ ಎಲ್ಲಾರು.
ಸತ್ಯಪ್ಪಣ್ಣ, ಅಪ್ಪ.
ಉಣ್ಣಾರ್ ಕರಿಬೇಕಲ್ಲ.
ಕಲ್ಲಪ್ಪ ಅಜ್ಜ ಅಂದರೆ ಪಾಮಲದಿನ್ನಿಯಿಂದ ದಿನ 8 ಕಿಲೋಮೀಟರ್ ಬರ್ತಾರೆ ನೋಡ್ರಿ ಇವರು. ಸಾಗರವನ್ನು
ಹೇಳ್ರಿ ನೀವು ಯಾವ್ರವ್ರು, ಯಾವರಿಂದ ಬಂದಿರಿ, ಎಲ್ಲಿಗೆ ಬಂದಿರಿ?
ಹೋದ್ರೆ ಹೋಗುತ್ತೆ 8 ಕಿಲೋಮೀಟರ್, ಬರ್ತಾ 8 ಇದ್ದಾರೆ.
ನೋಡ್ಬಿಟ್ಟಿರ್ಲ, ಹಂಗ ಹೇಳ್ರಿ. ಎಲ್ಲಿಂದ ಬಂದಿರಿ, ಯಾವೂರವ್ರು, ಎಲ್ಲಿ ಬಂದಿರಿ?
ಇವ್ರ ಹೆಸರು ಶಿವಲೀಲಾ ಅಂತ ಹೇಳಿ. ಇವರು ಮುನ್ಯಾಳದವ್ರೆ.
ನಿಮ್ಮೂರು ಯಾವ್ರು?
ಫ್ಯಾಮಿಲಿ ಇವರು.
ಅನಗಂಡಿ.
ನಾಲ್ಕು ಜನ.
ಎಲ್ಲಿ ಬಂದಿರಿ ನೀವೀಗ?
ಇಬ್ರು ಹುಡುಗಿಯರು, ಇಬ್ರು ತಾಯಿ ಮಗಳು ಬಂದಿದ್ದಾರೆ.
ಹೇಳ್ರಿ, ಎಲ್ಲಿ ಬಂದಿರಿ?
ನಿಮಗೆಲ್ಲ ಈ ಇಷ್ಟ
ಇಲ್ಲಿ ನೋಡ್ಕೊಂಡ್ ಹೇಳ್ರಲ್ಲ.
ನಿಮ್ಮ ಅನಿಸಿಕೆ
ನೋಡ್ಕೊಂಡ್ ಹೇಳ್ರಿ. ಎಲ್ಲಿ ಈಗ ನಾನು ನೋಡಿ ಹೇಳ್ರಲ್ಲ.
ಮೊಟ್ಟ ಮೊದಲಿಗೆ ಏನು ಹೇಳಬೇಕು ಅಂತಂದರೆ,
ನಾ ಕಡೆ ನೋಡ್ರಿ, ಎಲ್ಲಿ ಅವರು, ಎಲ್ಲಿ ಬಂದ್ರಿ, ಅಪ್ಪ ಹೇಳ್ಬೇಕಪ್ಪ.
ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ಸಪೋರ್ಟ್ ನಮಗೆ ಸಿಗತ್ತೆ ಮತ್ತು ಪ್ರತಿಯೊಂದು ವಿಡಿಯೋಗಳನ್ನು ಹಾಕಲಿಕ್ಕೆ ನಮಗೆ
ನಮ್ಮ ಗುರುಗಳದಾರ್ರಿ ಇಲ್ಲಿ. ನಮ್ಮ ಗುರುಗಳ ದರ್ಶನ ಮಾಡಕ್ ಬಂದೀವಿ.
ಪ್ರತಿಯೊಂದು
ಊಟ ಮಾಡಿ ಬರ್ರಿ. ಅಡಿಗೆ ನಾನಾ ಥರ ಅಡಿಗೆ ಮಾಡ್ಕೊಂಡ್ ಬಂದೀವಿ. ಸಜ್ಕದ ಹೋಳಿಗೆ, ಎರಡು ಥರ ಪಲ್ಯ, ನಾಲ್ಕು ಥರ ಪಲ್ಯ, ಚಟ್ನಿ, ಚಪಾತಿ ಮಾಡ್ಕೊಂಡ್ ಬಂದೀವಿ.
ಒಂದನೇದು. ಎರಡನೇದು ಏನಪ್ಪ ಅಂದ್ರೆ,
ಊಟ ಮಾಡ್ರಿ ಬರ್ರಿ ನೀವು ಅಂತ ಕರಿಬೇಕಪ್ಪ.
ಸಬ್ಸ್ಕ್ರೈಬ್ ಮಾಡಿರಿ ಅಂತಂದರೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ನಂತರ ಕ್ಲಿಕ್ ಮಾಡಿ
ಹಿಂಗೆಲ್ಲ ಹೇಳ್ಬೇಕ್ರಿ. ಇವ್ರು ನಮ್ಮ
ನಿಮ್ಮಲ್ಲಿ ಒಂದು ನೋಟಿಫಿಕೇಶನ್ ಅಂತ ಬರುತ್ತೆ. ಅಂದರೆ ಪ್ರತಿಯೊಂದು
ಅಪ್ಪಾರ ಪರಿಚಯದಾಗ ಏಸ್ ವರ್ಷ ಇದ್ರಿ?
ಮೊಟ್ಟ ಮೊದಲಿಗೆ ನಿಮಗೆ ಬರ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬರ್ರಿ, ಊಟ ಮಾಡೋಣ. ದನಿ ಚೇಂಜ್ ಆಗಿದೆ, ಬಟ್ ಯಾರೂ ಬೇಜಾರು ಮಾಡ್ಕೋಬೇಡಿ, ನೆಗಡಿ ಬಂದದ. ನಮ್ಮ ಅಪ್ಪಾಜಿ ಊಟ ಮಾಡ್ತಿದ್ದಾರೆ. ಅವರು ನಿಂತಿದ್ದಾರಲ್ಲ, ಅವ್ರ ಹೆಸರು ಲಕ್ಷ್ಮಿ ಅಂತ. ಅವರು ಊಟಕ್ಕೆ ಕೊಡ್ತಿದ್ದಾರೆ ಎಲ್ಲರಿಗೂ. ಇದು ನಮ್ಮ ಘಟಪ್ರಭಾದ ಸಿದ್ಧಾರೂಢದ ಮಠ.
ಏನಾಗೋದಿಲ್ಲ.
ಪ್ಲೀಸ್ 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 ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಕುಟುಂಬದ ಎಲ್ಲ ಫ್ಯಾಮ್ಲಿಗಳಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಲಿಕ್ಕೆ ಹೇಳಿ. ನೋಡಿರಿ, ನಮ್ಮ ಕಲಾವತಿ ಅಮ್ಮ ಊಟ ಮಾಡ್ತಿದ್ದಾರೆ. ನೋಡಿ, ಅಲ್ಲಿ ಲಕ್ಷ್ಮೀಬಾಯಿ ಕೂತಿದ್ದಾರೆ.
ಇವ್ರ್ ತಂಗಿಯವ್ರು ಒಬ್ರು ಮಕ್ಕಳ್ರ ಇವ್ರು?
ಸಣ್ಣಕಿ ಮಗಳ್ರಿ, ಈಕೆ ದೊಡ್ಡಕಿ ಮಗಳು. ಇವ್ರವ್ವ ತೀರ್ಕೊಂಡಾರ ನಾವು ಕಡೆ.
ಹೌದ್ರಿ?
ಇದು ಬೆಳಗ್ಗೆ ನಾಷ್ಟ ಮಾಡತ್ತೀವಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ ಅಂತ.
ಮಲ್ಲವ್ ಏನ್ ಸೇರ್ತಾವು?
ಇದು ಮರ್ದಿನ.
ಈಗ ಮತ್ತ ಇಲ್ಲೇ ಇಟ್ಕೊಂಡ್
ನೋಡ್ರಿ, ಇಲ್ಲಿ ನಮ್ಮ ಆಕಳು ಕರು ಹಾಕಿದೆ ಅಂದ್ರೆ ನಮ್ಮ ಗೌರಮ್ಮ
ಬಾ, ಆಕಳ ಸೇವಾ ಮಾಡತ್ತಿಲ್ಲ ಕಾಣ. ಅದ ಮಾಡಿ, ಹೆಂಗ್ ಹೆಂಗ್ ಮಾಡ್ತಿ ಮಾಡಿ, ವಿಡಿಯೋ ಮಾಡ್ತೀನಿ. ಮಾಡ, ಹೆಂಗ್ ಹೆಂಗ್ ಮಾಡ್ತಿ ಮಾಡ.
ನೋಡ್ರಿ, ನಮ್ಮ ಗೌರಿ ನಿಮಗೆಲ್ಲ ಇಷ್ಟ ಆದ್ರೆ ನೋಡ್ರಿ, ಎಷ್ಟು ಚೆನ್ನಾಗಿದೆ ನಮ್ಮ ಕರು.
ಕೃಷ್ಣ ಅಲ್ಲ ಅದು, ಕೃಷ್ಣ ಅದ.
ಪುಟ್ಟ ಗೌರಿ ಅಂತ ಹೆಸರು.
ಕೃಷ್ಣಿ, ಕೃಷ್ಣ ಅಲ್ಲ.
ರಾಧಾ ಐತಿ, ರಾಧಾ ಅಲ್ಲ.
ಪುಟ್ಟಗೌರಿ, ರಾಧಾ ಒಪ್ಪಂಗಿಲ್ಲ, ಗೌರಿ ಅತ್ತಾರ.
ನೋಡ್ರಿ, ಇವಾಗ 8 ದಿನ ಆಯ್ತು ನಮ್ಮ ಗೌರಿ ಹುಟ್ಟಿ.
ಆಕಳುಗಳಿಗೆ ಗೌರವ.
ಗೌರಿ ಅಂತ ಹೆಸರಿಟ್ಟಿವಿ. ನೀವೇನಾದ್ರೂ ಬೇರೆ ಹೆಸರು ಇಡಬೇಕಂದ್ರೆ
ಅವ ಶೇರ್ಯಾರ ಮಣಗ ನಿನ್ನ ಇಟ್ಕೊಂಡ್ ತೆಗ್ದಾರಿನ.
ತಿಳಿಸಿ. ನೋಡ್ರಿ.
ನಿನ್ನ ಇಟ್ಕೊಂಡ.
ನಮ್ಮ ಶೋಭಾ.
ಇನ್ನ ಈಗ ಹತ್ಕೊಂಡವ.
ನೋಡ್ರಿ, ನಮ್ಮ ಶೋಭಾ ಕಪ್ತಿಯಿಂದ ಬಂದಿದ್ದಾಳೆ. ಪ್ರತಿ ವಾರಕ್ಕೊಮ್ಮೆ ಎರಡು
ನೋಡಿದ್ ಬಿದ್ಕೊಂಡ್ ಬಿದ್ಕೊಂಡ್ ತಿನ್ನಾತ ನೋಡಿ, ಎದ್ದು ತಿನ್ಬೇಕಲ್ಲ, ಅದಕ್ಕೂ ಬ್ಯಾಸರ ಆಗೈತಿ, ಸುಸ್ತಾಗೈತಿ.
ಸೇವೆಗಳನ್ನ ಮಾಡ್ತಾ ಇದ್ದಾರೆ. ಬೆಳಗಾವದಿಂದ ಬರ್ತಾರೆ ನೋಡ್ರಿ. ಬೆಳಗಾವ್ ಹತ್ರ ಕಾಕತಿ ಅನ್ನತಕ್ಕಂಥ ಒಂದು ಹಳ್ಳಿಯಿಂದ ಪ್ರತಿ ಶನಿವಾರ, ಪ್ರತಿ ರವಿವಾರ ಬಂದು ತಮ್ಮ ಕೈಲಾದ ಮಟ್ಟಿಗೆ ಸೇವೆ ಮಾಡ್ತಾ ಇದ್ದಾರೆ. ನೋಡ್ರಿ, ಇದು ಆಶ್ರಮದ ಮುಂದಿನ ಒಂದು ಚೆಂಡು ಹೂವಿನ ಗಿಡ ಹುಟ್ಟಿದೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಎಷ್ಟು ಸುಂದರವಾಗಿ ಹೂವು ಅರಳಿದೆ. ನೋಡ್ರಿ, ಇದು ಮಠದಲ್ಲಿ ಮುಂದಿನ ವಾತಾವರಣ.
ನೋಡ್ರಿ, ಇದು ನಮ್ಮ ಆಶ್ರಮದ ಹೊಲ. ಕಬ್ಬು ಹಚ್ಚಿದ್ದಾರೆ, ಎಷ್ಟು ಚೆನ್ನಾಗಿದೆ ಬೆಳೆ. ನಿಮಗೆಲ್ಲ ಕಬ್ಬು ಬೆಳೆ ಯಾರಿಗಿಷ್ಟ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಇಲ್ಲ ಒಂದು ಲೈಕ್ ಕೊಡಿರಿ. ಲೈಕ್ ಕೊಡೋದ್ರಿಂದ ಪ್ರತಿಯೊಂದು ವೀಡಿಯೋನ ಹಾಕಲಿಕ್ಕೆ ನಮಗೆ ಹುಮ್ಮಸ್ಸು ಕೊಟ್ಟಂಗಾಗತ್ತೆ. ನೋಡ್ರಿ, ಇದು ಸಿದ್ಧಾರೂಢ, ಘಟಪ್ರಭಾದ ಮಠದ ಸಿದ್ಧಾರೂಢ.
न लखै जेहि मति न लखै सो मैं शुद्ध अपार।
ನೋಡ್ರಿ, ಬರ್ರಿ ಇವಾಗ ಸಾಯಂಕಾಲ ಆಗ್ತಿದೆ, ಭಜನಾ ನಡೆದೈತಿ.
अब्धि अपार स्वरूप मम लहरे विष्णु ಮಹೇಶ.
ಭಜನಾ ಮಾಡೋರು ಬನ್ನಿ, ಎಲ್ಲರೂ ಭಜನಾ ಧನ್ಯರಾಗೋಣ, ಪುನೀತರಾಗೋಣ ಸಾಯಂಕಾಲ.
ವಿಧಿ ರವಿ ಚಂದ ವರುಣಯಮ ಶಕ್ತಿ ಧನೇಶ ಗಣೇಶ.
ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.
ಜಾಗೃಪಾಳು ಸರ್ವಜ್ಞ ಕೋ ಹಿಯಧಾರತ ಮುನಿ ಧ್ಯಾನ ತಾಕೋ ಹೋತ ಉಪಾದಿತೈ ಮೋಮೈ ಮಿಥ್ಯಬಾನ.
ನನಗೂ ಕೂಡ ಸಪೋರ್ಟ್ ಆಗುತ್ತೆ, ನಾನು ಕೂಡ ಯೂಟ್ಯೂಬರ್ ಆಗಬೇಕು ಅಂತ ಸಂಕಲ್ಪ ಮಾಡಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಮಾತ್ರ ಸಾಧ್ಯ ಆಗುತ್ತೆ. ನಿಮ್ಮೆಲ್ಲರ ಸಹಕಾರ ಹೇಗೂ ಆಗ್ತದೆ.
ವೈಸಿ ಜಾನೈ ಬಿನ ಜಗತ ಮನಹೋ ಜೀವರಿ ಸಾಪ ನಸೈಪು ಜಗ ಜಗ ಜೀಲ ಹೈ ಸೋಹಂ ಮಾಪೆ ಆಪ.
ಪ್ಲೀಸ್ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ. ಪ್ರತಿಯೊಬ್ಬರು ಯೂಟ್ಯೂಬರ್ ಕೂಡ ದೊಡ್ಡ ಯೂಟ್ಯೂಬರ್ ಆಗಬೇಕಂತ ನಾನು
ಬೋಧ ಚಾಹಿ ಜಾಕೋ ಸುಕೃತಿ ಭಜತ ರಾಮ ನಿಷ್ಕಾಮ ಸೋ ಮೈ ರೋಹೈ ಆತ್ಮ ಕಾಕೋ ಕರೋ ಪ್ರಣಾಮ, ಕಾಕೋ ಕರೋ ಪ್ರಣಾಮ, ಕರೋ ಪ್ರಣಾಮ.
ಅದರಲ್ಲಿ ಎಲ್ಲ ಯೂಟ್ಯೂಬರ್ ಥರ ನಾನು ಕೂಡ ಬೆಳೆಸಿ ಎತ್ತರಕ್ಕೆ ಏರಿಸಿ ಅಂತ ಈ ದೇವ್ರನ್ನ ಎಂಡ್ ಆಗುತ್ತೆ.
ಐತ್ರಲ್ಲ ಅದು ಸೋಪಾಗೈತೆ. ಒಪ್ಪಾರಿ ಕುಂದ್ರತಿದ್ರು ಒಪ್ಪಾರಿ.
ಅಳಿಗಾಡ್ತೈತಿ ಅಳಿಗಾಡ್ತೈತಿ ಅದು.
ಅಳಿಗಾಡ್ತದ.
ಮತ್ತು ಕೈ ಊರಿದಾರ ಹೇಳ್ರಿ ಕುಂತ.
ಬರ್ರಿ, ಮಾರನೇ ದಿನ ಮುಂಜಾನೆ ನಾಷ್ಟ ಮಾಡೋಣ ಅಂತ.
ಏ ಅದು ಬಿದ್ರು ಕೆಲಸ ಕೆಡ್ತೈತಿ ಮರಾಯ.
ಇವತ್ತು ನಿನ್ನೆ ಶನಿವಾರದ ದಿವಸದ್ದಿದು ಬೆಳಗ್ಗೆ ನಾಷ್ಟ.
ಬಿಡ್ರಿ, ಅಲ್ಲೇನ್ ತೆಗಿತೀರಿ? ಊಟ ಮಾಡೋದು ದಿವ್ಸ ರೀ.
ಎಲ್ಲ
ದಿವ್ಸ ರೀ.
ದಿವಸ ಎಲ್ಲಿ ನಿನ್ನಿದ್ ಬೇರೆ,
ನೀನ್ ತೆಗದ್ರಿ.
ನಿಂದು ಬೇರೆ.
ಬಂದಾಗಿಂದದ. ತಗೋ ಬರವ ನೀ ಯಾಕೆ.
ಅಲ್ಲ, ಯಾರ ನಾ ಸೀರೆ ಇದನ್ನ ಚರಗಾದ ತಗೊಂಡಿಲ್ಲ.
ಬರ್ರಿ, ನೀವು ಊಟ ಮಾಡ್ರಿ.